ಫೆಬ್ರವರಿ ಆರರಂದು ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯ ವತಿಯಿಂದ ಅಪ್ರೆಂಟಿಸ್ ಹಾಗೂ ಉದ್ಯೋಗ ಮೇಳ ಏರ್ಪಡಿಸಲಾಗಿದೆ. ಸಿಐ ಮುನವಳ್ಳಿ ಪಾಲಿಟೆಕ್ನಿಕ್ ಪ್ರಾಚಾರ್ಯ ಪ್ರೊಫೆಸರ್ ವೀರೇಶ್ ಅಂಗಡಿ. ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯ ವತಿಯಿಂದ ಭಾರತ ಸರ್ಕಾರದ ಶಿಕ್ಷಣ ಮಂತ್ರಿ ಮಂಡಳದ ಹಾಗೂ ತಾಂತ್ರಿಕ ಶಿಕ್ಷಣ ಇಲಾಖೆ, ಬೆಂಗಳೂರು, ಕರ್ನಾಟಕ ಸರ್ಕಾರ ಇವರ ಸಹಯೋಗದೊಂದಿಗೆ ಅಪ್ರೆಂಟಿಸ್ ಹಾಗೂ ಉದ್ಯೋಗ ಮೇಳ ಎರಡ್ ಸಾವಿರದ ಇಪ್ಪತ್ತೈದು ರಾಷ್ಟ್ರೀಯ ಅಪ್ರೆಂಟಿಸ್ ತರಬೇತಿ ಯೋಜನೆ ಇವರ ಅನುದಾನದಲ್ಲಿ ನಗರದ ವಿದ್ಯಾನಗರದ ಕೆಎಲ್ಇ ಸಂಸ್ಥೆಯ ಸಿಐ ಮುನವಳ್ಳಿ ಪಾಲಿಟೆಕ್ನಿಕ್ನಲ್ಲಿ ಫೆಬ್ರವರಿ ಆರರಂದು ಏರ್ಪಡಿಸಲಾಗಿದೆ ಎಂದು ಸಿಐ ಮುನವಳ್ಳಿ ಪಾಲಿಟೆಕ್ನಿಕ್ ಪ್ರಾಚಾರ್ಯ ಪ್ರೊಫೆಸರ್ ವೀರೇಶ್ ಅಂಗಡಿ ಹೇಳಿದರು. ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉದ್ಯೋಗ ಮೇಳದಲ್ಲಿ ಭಾಗಿಯಾಗಲು ಇಂಜಿನಿಯರಿಂಗ್ ಪದವಿ, ಡಿಪ್ಲೊಮಾ ಪದವೀಧರರಾಗಿರಬೇಕು. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕರಲ್ಲಿ ಪಾಸಾಗಿರಬೇಕು. ಅಪ್ರೆಂಟಿಸ್ ಹಾಗೂ ಉದ್ಯೋಗ ಮೇಳದಲ್ಲಿ ಮೂವತ್ತಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸಲಿದ್ದು, ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಅರ್ಹತೆ ಉಳ್ಳವರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದರು.
ಪ್ಲೇಸ್ಮೆಂಟ್ ಆಫೀಸರ್ ಈಗ ಕಂಟಿ, ಸಂತೋಷ್ ಕಂಟಿ.
ಸಂತೋಷ್ ಕಟ್ಟಿ.
ಕಂಟಿ. ಇವಾಗ ತಮಗೆ ಹಾಗೆ ಒಂದಿಷ್ಟು ಪಟ್ಟಿಯನ್ನ ಕೊಡ್ತಾ ಇದ್ದೀನಿ. ಇಲ್ಲಿ ಇಂಜಿನಿಯರಿಂಗ್ ಎಲ್ಲ ವಿಭಾಗದವರು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಇಲ್ಲಿ ಇಲ್ಲಿ ಯಾವ ಥರನಾಗಿದೆ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೊಂದು, ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಾಸಾಗಿರಬೇಕು. ಇವರೆಲ್ಲರೂ ಅರ್ಹರು. ಅಂದರೆ ಮೇಲೆ ತಿಳಿಸಿದ ಹಾಗೆ ಇಂಜಿನಿಯರಿಂಗ್ ಎಲ್ಲ ವಿಭಾಗ B A, B S C, B Com, B B A, B C A ಹೀಗೆ ಎಕ್ಸೆಟ್ರಾ. ಆಮೇಲೆ ಡಿಪ್ಲೊಮಾದವರು ಸಹಿತ ಇದರಲ್ಲಿ ಭಾಗವಹಿಸಬಹುದು. ಇಲ್ಲಿ ಇಂಟರ್ನ್ಶಿಪ್ ಅಂತಂತಂದ್ರೆ ತಮ್ಗೆ ಗೊತ್ತಿದೆ, after the completion of degree, you take any degree, engineering ಇರ್ಬೋದು, ಡಿಪ್ಲೊಮಾ ಇರ್ಬೋದು, ಬಿ ಎ, ಬಿ ಕಾಮ್, ಆ ಡಿಪೆಂಡಿಂಗ್ ಅಪಾನ್ the company ಮೇಲೆ ಆಯಾ ಕಂಪ್ನಿಯವರು ಯಾವ ಕೋರ್ಸ್ನವ್ರನ್ನ ತಗೋತಾರಂತ ಹೇಳಿ ಒಂದು ವರ್ಷ ಅವರು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಒಂದು ವರ್ಷ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಆಮೇಲೆ ಅವರು ವಿದ್ಯಾರ್ಥಿಗಳು ಅಲ್ಲೇ ಕಂಟಿನ್ಯೂ ಆಗ್ಬೋದು, ಇಲ್ಲಿ ಬೇರೆ ಕಡೆನೂ ಹೋಗ್ಬೋದು ಅವರು. ಆ ಥರನಾಗಿ ಒಂದು ವ್ಯವಸ್ಥೆ ಇರ್ತದೆ, depending upon the performance of the student. ಇದು ಒಂದು ಅಪ್ರೆಂಟಿಶಿಪ್. ಅದ್ರ ಜೊತೆಗೆ ಉದ್ಯೋಗ ಮೇಳವನ್ನು ಅವರು ಆಯೋಜಿಸಿದ್ದಾರೆ. ಈ ಪರ್ಟಿಕ್ಯುಲರ್ಲಿ ಟ್ರೈನಿಂಗ್ ಅಂತ ಏನಿದಿಲ್ಲ, ಬೋರ್ಡ್ ಆಫ್ ಅಪ್ರೆಂಟಿಶಿಪ್ ಟ್ರೈನಿಂಗ್ ಅಂತ ಹೇಳಿ ಸದರ್ನ್ ರೀಜನ್ದವರು ಅವರು ಎಲ್ಲ ಕಡೆನೂ ಇದನ್ನ ಪ್ರಚಾರ ಮಾಡಿದ್ದಾರೆ. ಇದು ಮೊದಲಿಗೆ ನಾವೆಲ್ಲ ಜಿಲ್ಲಾ ಮಟ್ಟದ ಇದು.